ಆಹಾಹ ಓ ಹೋ ಹೋ ಲ ಲ ಲಾ ಎಂದು ನಿನ್ನ ನೋಡುವೆ ಎಂದು ನಿನ್ನ ಸೇರುವೆ ಎಂದು ನಿನ್ನ ನೋಡುವೆ ಎಂದು ನಿನ್ನ ಸೇರುವೆ ನಿಜ ಹೇಳಲೇನು ನನ್ನ ಜೀವನೀನು ನೂರಾರು ಬಯಕೆ ಆತುರ ತಂದಿದೆ ನೂರಾರು ಕನಸು ಕಾತರ ತುಂಬಿದೆ ಮುಗಿಲಿಗಾಗಿ ಬಾನು ದುಂಬಿಗಾಗಿ ಜೇನು ನನಗಾಗಿ ನೀನು ನಿನಗಾಗಿ ನಾನು ನನಗಾಗಿ ನೀನು ನಿನಗಾಗಿ ನಾನು ಓಹೋ ಅಣ್ಣನೆ ಗಾಳಿ ಹಿತ ತೋರದಲ್ಲ ಗಾನ ಸುಖ ನೀಡದಲ್ಲ ಅಣ್ಣನೆ ಗಾಳಿ ಹಿತ ತೋರದಲ್ಲ ಕೋಗಿಲೆಗಾನುಖಲ್ಲ ಕಾಮನ ಬಿಲ್ಲಿಗೂ ಮನ ಸೋಲಿಲ್ಲ ನಿನ್ನ ನೆನಪಲ್ಲೆ ಸೋತೇ ನಾನು ನನ್ನ ಸೆನೀನು ನಿನ್ನ ಸೆನಾನು ನನ್ನ ಸೆನೀನು ನಿನ್ನ ಸೆನಾನು ಎಂದು ನಿನ್ನ ನೋಡುವೆ ಎಂದು ನಿನ್ನ ಸೇರುವೇ ನಿಜ ಹೇಳಲೇನು ನನ್ನ ಜೀವ ನೀನು ನಿಜ ಹೇಳಲೇನು ನನ್ನ ಜೀವ ನೀನು ಕಂಗಳ ಕಾಂತಿ ನೀನಾಗಿರುವೆ ಮೈಮನವೆಲ್ಲ ನೀ ತುಂಬಿರುವೆ ಕಂಗಳ ಕಾಂತಿ ನೀನಾಗಿರುವೆ ಮೈಮನವೆಲ್ಲ ನೀ ತುಂಬಿರುವೆ ನನ್ನೀ ಬಾಳಿಗೆ ಬೆಳಕಾಗಿರುವೆ ಜನುಮ ಜನುಮದ ಜೋಡಿ ನೀನು ನನಗಾಗಿ ನೀನು ನಿನಗಾಗಿನಾನು ನನಗಾಗಿ ನೀನು ನಾನು ಎಂದು ನಿನ್ನ ನೋಡುವೆ ಎಂದು ನಿನ್ನ ಸೇರುವೆ ನಿಜ ಹೇಳಲೇನು ನನ್ನ ಜೀವನೀನು ನೂರಾರು ರೂಪಾಯಕ್ಕೆ ಆತುರ ತಂದಿದೆ ಪುರಾರು ಕನಸು ಕಾತರ ತುಂಬಿದೆ ಮುಗಿಲಿಗಾಗಿ ಬಾನು ದುಂಬಿಗಾಗಿ ಜೇನು ನನಗಾಗಿ ನೀನು ನಿನಗಾಗಿ ನಾನು ನನಗಾಗಿ ನೀನು ನಿನಗಾಗಿ ನಾನು ಓ ಹೋ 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 La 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 la.